ಗೆಳೆಯರ ಬಳಗದ ಎಲ್ಲ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಶ್ರೀಮತಿ ರುದ್ರಾಣಿ ಅಣ್ಣಪ್ಪನವರು. ನಾನು ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು ಇಲ್ಲೇ. ಆದ್ರೆ ನಾನು ಈಗ ಎಲ್ಲರೂ ಇಲ್ಲಿವರೆಗೇನು ಗಂಡ, ಮಕ್ಕಳು, ಮೊಮ್ಮಕ್ಕಳು ಇದ್ದವರು ಎಲ್ಲ ಹೇಳಿ ಹೋಗಿದ್ದಾರೆ. ಆದರೂ ನನಗೆ ಹೇಳುವಂಥದ್ದು ಏನೂ ಇಲ್ಲ, ಹೇಳುವಂಥದ್ದು ಏನೂ ಇಲ್ಲ. ಆದರೂ ನಾನು ಒಂದು ಅಂಗನವಾಡಿ ಕಾರ್ಯಕರ್ತೆಯಾಗಿ ಚೇರ್ಮನ್ ಒಳಗೆ ಮೂವತ್ತು ವರ್ಷ ಸರ್ವಿಸ್ ಮಾಡಿದ್ದೇವೆ. ಆಮೇಲೆ ಈಗ ನಮ್ಮ ತಮ್ಮರ ಹೆಂಡತಿ ಮಕ್ಕಳ ಜೊತೆ ಅವ್ರ.
ಅವರು ನಮ್ಮ ಕಾಕು ಅವರು. ಆದ್ರೆ ಅವರು ಇಲ್ಲಿ ಎಲ್ಲರೂ ಹೇಳಿದ್ರು, ಆದ್ರೆ ನಾನು ಹೇಳುವಂಥದ್ದು ಏನಿಲ್ಲ ಅಂತಂದ್ರೆ, ಆದ್ರೆ ಅವ್ರಿಗೆ ಎಷ್ಟು ಜನ ಅಕ್ಕ ತಂಗಿಯರು ಅದಾರ, ಎಲ್ಲ ಮಕ್ಕಳಿಗೆ ಅವರ ತಾಯಿಯಾಗಿ ನಮ್ಮನ್ನು ನೋಡ್ಕೊಂಬಂದಾರ. ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ ಅನ್ನುವಂಥದ್ದು ಅಂತೇಳಿ ನಾನು ಒಂದು ಎರಡು ನಿಮ್ಮ ಗೆಳೆಯರ ಬಳಗದ ಬಗ್ಗೆ ಒಂದೆರಡು ಅನಿಸಿಕೆ ಹೇಳಬೇಕಂತ ಅನ್ಸುತ್ತೆ, ಅವಕಾಶ ಕೊಟ್ಟರೆ. ಇದು ಗೆಳೆಯರ ಬಳಗ ಅಂತ ಹಾಕಿದ್ರೆ ಅದಕ್ಕಿಂತ ಸ್ನೇಹ ಬಳಗ ಹಾಕಿದ್ರೆ ಚಂದ ಇರ್ತೈತೇನೋ ಅಂತ ಒಮ್ಮೆ ಅನಿಸ್ತು. ಒಂದು ಮಾತು ಹೇಳ್ತಾರೆ ಮಧುರಚಂದ್ರರು, ದೈವ ಲೀಲೆಯೋ ಕಾಣೆ ಕರ್ಮ ಜಾಲೆಯೋ ಕಾಣೆ ಬುದ್ಧಿ ಮಾತಿನ ಬುದ್ಧಿ ಆಚೆಗಿನ ಮಾತು, ಪ್ರೀತಿ ಅಂತ ವಸ್ತು ಭವದೊಳಗೆ ಕಾಣೆ ಮನಗಂಡ ಮಾತು ಅನ್ನುವಂಥದ್ದನ್ನು. ನಾವಿವತ್ತು ಎಲ್ಲರೂ ಒಂದು ಕಡೆ ಸೇರ್ತೀವಿ ಅಂದರೆ ಅದಕ್ಕೊಂದು ಪ್ರೀತಿ ಅನ್ನುವಂಥದ್ದು ಆ ಸೆಳೆತ ಇದ್ರೆ ಮಾತ್ರ ಅದು ಸೇರೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಐವತ್ತು ವರ್ಷ ಐವತ್ತು ವರ್ಷನೇದ ಟೆಂತ್ ಮುಗಿದ ಐವತ್ತು ವರ್ಷನೇದ ನೀವು ಕಾರ್ಯಕ್ರಮ ಮಾಡಿದ್ರಿ. ನೀವು ಎಲ್ಲ ರಿಟೈರ್ಮೆಂಟ್ ಆದಮೇಲೆ ನೀವೆಲ್ಲರೂ ಸೇರಿ ಮಾಡಿದಂಥ ಈ ಕಾರ್ಯಕ್ರಮ ನೋಡಿ ನಮಗೂ ಅವತ್ತೆಲ್ರಿಗೂ ತುಂಬ ಖುಷಿ ಆಯಿತು ಅನ್ನುವಂಥದ್ದನ್ನು. ಈ ಒಂದು ಎಳೆ ವಯಸ್ಸಿನೊಳಗೆ ಎಳೆ ಮನಸ್ಸಿನ ಮಕ್ಕಳ ಥರ ಓಡಾಡಿ ಎಲ್ಲರೂ ಕಾರ್ಯಕ್ರಮ ಮಾಡಿದ್ದು ನೋಡೋದಕ್ಕೆ ನಮಗೆ ಒಂಥರ ಕಣ್ ತುಂಬಿದಂಗೆ ಆಯಿತು ಅನ್ನುವಂಥದ್ದನ್ನು. ಈ ಒಂದು ಕಾರ್ಯಕ್ರಮ ಆಯೋಜಿಸಿಕೊಂಡು ಬಂದಂತಹ ಸರ್ವ ಹೃದಯಗಳಿಗೂ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸ್ತೀನಿ ಅನ್ನುವಂಥದ್ದನ್ನು, ಮತ್ತು ನಿಮ್ಮನ್ನು ನೋಡ್ತಾ ನೋಡ್ತಾ ನಮಗೂ ಕೂಡ ಇನ್ನೂ ಬದುಕಬೇಕನ್ನುವಂತಹ ಆಸೆ ಬರ್ತಾ ಇದೆ ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ನಿಮ್ಮ ಏನು ಈ ಈ ವಯಸ್ಸಿನೊಳಗೆ ಏನು ನೀವು ಇದನ್ನ ಆಯೋಜನೆ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಇದು ಇನ್ನೂ ಚೆನ್ನಾಗಿ ಮುಂದುವರ್ಕೊಂಡು ಹೋಗಿ. ಹಾಗೆ ನಿಮ್ಮ ಇವತ್ತಿನ ದಿನಮಾನದಲ್ಲಿ ನಾವು ನೋಡ್ತೀವಿ, ಆಗಲೇ ಒಬ್ರು ಹೇಳಿದ್ರು ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದನ್ನ. ಈಗ ಸಣ್ಣ ಸಣ್ಣ ಮಕ್ಕಳು ಕೂಡ ಹಾರ್ಟ್ ಅಟ್ಯಾಕ್ ಬಲಿಯಾಗೋದನ್ನ ನೋಡ್ತೀವಿ. ಆ ವೈಜ್ಞಾನಿಕವಾಗಿ ಒಂದು ಹೇಳ್ತಾರೆ, ಆಕ್ಸಿಟೋಸಿನ್ ಅನ್ನುವಂತಹ ಒಂದು ಹಾರ್ಮೋನಿಯಂ ನಮ್ಮಲ್ಲಿ ಕೆಲಸ ಮಾಡ್ತಾ ಇರ್ತಂತೆ. ಅದಕ್ಕೆ ಏನ್ ಬೇಕು, ಆ ಹಾರ್ಮೋನಿಯಂ ಸರಿಯಾಗಿ ಕೆಲಸ ಮಾಡಬೇಕು ಅಂತ ಅಂದ್ರೆ ಅದಕ್ಕೆ ಪ್ರೀತಿ ಅನ್ನುವಂಥದ್ದು ಬೇಕಂತ. ನಮ್ದು ಹೃದಯ ಇರುವಂಥದ್ದು ಒಂದು ಮುಷ್ಟಿ ಅಂತದ್ದು, ಆದ್ರೆ ಒಂದು ಸಣ್ಣದು ಒಂದು ಪ್ರೀತಿ ಅನ್ನುವಂಥ ಅಂಶ ನಮ್ಮನ್ನು ಎಲ್ಲಿ ಬೇಕಾದ್ರೂ ಅದು ಕರ್ಕೊಂಡು ಹೋಗ್ತದೆ ಅನ್ನುವಂಥದ್ದನ್ನ ನಾವು ಜ್ಞಾಪಕ ಇಟ್ಕೊಂಡು, ಏನು ಈ ಸ್ಪಂದನ ಅನ್ನುವಂಥದ್ದು ಇರ್ತದಲ್ಲ, ಇಷ್ಟೆಲ್ಲ ಸೇರಿರಿ ಅಂದ್ರೆ ನಿಮ್ಮಲ್ಲಿ ಸ್ಪಂದನ ಐತಿ ಅನ್ನುವಂಥದ್ದನ್ನ ಆ ಸ್ಪಂದನೆ ನಿಮ್ಮನ್ನು ಯಾವಾಗಲೂ ಕ್ರಿಯಾಶೀಲವಾಗಿಡ್ಲಿ. ನಿಮ್ಮ ನಾವಿನ ನಿಮಗಿಂತ ಸಣ್ಣ ನಿಮ್ಮ ಮಕ್ಕಳು ನಾವು, ಆದರೆ ನೀವು ಒಳ್ಳೇದಾಗಲಿ, ನಿಮ್ಮ ಆರೋಗ್ಯ ಆಯುಷ್ಯ ಹೆಚ್ಚಾಗಲಿ ಅಂತ ಒಂದು ಆ ದೇವರಲ್ಲಿ ನನ್ನ ಹರಕೆಯನ್ನು ಸಲ್ಲಿಸ್ತಾನೆ ಇರ್ತೀನಿ ಅನ್ನೋದನ್ನು ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಒಂದು ಅಮೂಲ್ಯವಾದ ಮಾತನ್ನು ಹೇಳಿದರು. ಹಾರ್ಟ್ ಅಟ್ಯಾಕ್ ಬರಬಾರ್ದು ಅಂತಂದ್ರೆ ಪ್ರೀತಿ ಮತ್ತು ವಿಶ್ವಾಸ, ನಂಬಿಕೆ ಅಂತ ತೋರಿಸ್ರಿ, ಯಾವಾಗ ಮೆಡಿಸಿನ್ ಆಗಿ ವರ್ಕ್ ಮಾಡ್ತಾವ ಅಂತ ಹೇಳಿ. ಆ ಸಹೋದರಿ ಹೇಳ್ತಕ್ಕಂಥ ಮಾತು ನೂರಕ್ಕೆ ನೂರಷ್ಟು ಸತ್ಯ. ಇವತ್ತು ನಾವೆಲ್ಲ ಏನಿಲ್ಲ, ಎಲ್ಲ ಸೇರಿವಿ. ನನ್ನ ಆಶಾ ಕಡಿಮೆ ಒಂದು ವರ್ಷ ನಮ್ದು ಆಯುಷ್ಯ ಹೆಚ್ಚಾದಂಗೆ. ಅಂಥವು ಯಾವ ಅನಾಹುತಗಳು ನಮ್ಗೆ ಯಾರಿಗೂ ಬಾರದಿರಲಿ ಅಂತ ತಿಳ್ಕೊಂಡು ತಾವು ಏನು ಶುಭ ಕೋರೀರಿ. ತಮ್ಮ ಮತ್ತೊಮ್ಮೆ ಧನ್ಯವಾದ ಹೇಳ್ತೀವಿ. ಈಗ ಶ್ರೀಮತಿ ಜರೀನಾ ದರ್ಗಾ ಅವರು ತಮ್ಮ ಮಾತುಗಳನ್ನು ಹೇಳಬೇಕು.